ಶಿವಗಂಗೆ ಶಿವಗಂಗಾ ಕ್ಷೇತ್ರ ಒಂದು ತಪೋಕ್ಷೇತ್ರ, ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಉಳ್ಳ ಕ್ಷೇತ್ರವಾಗಿದೆ. ಪ್ರಾಕೃತಿಕವಾಗಿ ಈ ಕ್ಷೇತ್ರ ಇಂದಿಗೂ ವಿಸ್ಮಯವನ್ನುಂಟು ಮಾಡುತ್ತಿದೆ. ಶಿವಗಂಗೆ ಬೆಟ್ಟ ನಾಲ್ಕು ದಿಕ್ಕುಗಳಿಗೆ ಗಣೇಶ, ಬಸವಣ್ಣ, ಲಿಂಗ, ಸರ್ಪಾಕೃತಿಯಲ್ಲಿ ಇವತ್ತಿಗೂ ಕಂಗೊಳಿಸುತ್ತಿದೆ. ಈ ಬೆಟ್ಟದಲ್ಲಿರುವ ತೀರ್ಥಕುಂಡಗಳು ಮತ್ತೆಲ್ಲಿಯೂ ಕಾಣಸಿಗುವುದಿಲ್ಲ. ಬೇಸಿಗೆ ಮಳೆಗಾಲ ಎನ್ನದೆ ಎಲ್ಲ ಕಾಲಗಳಲ್ಲೂ ತೀರ್ಥ ಸಿಗುವ ಕ್ಷೇತ್ರ. ಪಾತಾಳಗಂಗೆ, ಒಳಕಲ್ಲು ತೀರ್ಥ, ಅಗಸ್ತ್ಯ ತೀರ್ಥ, ಕಣ್ವ ತೀರ್ಥ, ಮುದ್ವೀರೇಶ್ವರ ತೀರ್ಥ, ಮೈತ್ರಿ ತೀರ್ಥ, ಹೀಗೆ ಹಲವಾರು ತೀರ್ಥಕುಂಡಗಳಿವೆ. ಶಿವಗಂಗಾ ಕ್ಷೇತ್ರದ ಅಧಿದೇವತೆ ಹೊನ್ನಾದೇವಿ ಗಂಗಾಧರೇಶ್ವರ. ಆಧುನಿಕ ವಿಜ್ಞಾನ ಕಾಲದಲ್ಲೂ ನಿತ್ಯ ಪವಾಡ ಸದೃಶ್ಯ ಘಟನೆಗಳಿಗೆ ಶಿವಗಂಗೆ ಕ್ಷೇತ್ರ ಸಾಕ್ಷಿಯಾಗಿದೆ. ಸಂಕ್ರಾಂತಿಯಂದು ನಿಗದಿತ ದಿನಾಂಕ ಸಮಯದಲ್ಲಿ ತೀರ್ಥೋದ್ಭವ, ಗಿರಿಜಾ ಕಲ್ಯಾಣ ನಡೆಯುತ್ತಿದೆ. ಪ್ರತಿನಿತ್ಯ ಗಂಗಾಧರೇಶ್ವರ ಲಿಂಗದಲ್ಲಿ ತುಪ್ಪ ಬೆಣ್ಣೆಯಾಗುವ ವಿಸ್ಮಯ ಇವತ್ತಿಗೂ ಕಾಣಸಿಗುತ್ತದೆ. ಇಂತಹ ಪವಿತ್ರ ಭೂಮಿಯಲ್ಲಿ ಋಷಿಗಳು, ಯೋಗಿಗಳು, ಸಂತರು, ಶರಣರು ಮತ್ತು ಶಿವಯೋಗಿಗಳು ತಪಸ್ಸು ಮಾಡಿ ಈ ಮಣ್ಣನ್ನು ಪವಿತ್ರಗೊಳಿಸಿದ್ದಾರೆ. ಈ ಕ್ಷೇತ್ರದ ಪವಿತ್ರ ದೇವತೆ ಹೊನ್ನಾದೇವಿ ಉಗ್ರ ಸ್ವರೂಪವಾಗಿದ್ದಾಗ ಜಗದ್ಗುರು ಮರುಳಸಿದ್ದೇಶ್ವರರವರು ದರ್ಶನವಾಗಿ 64 ಉಪದೇಶಗಳನ್ನು ಮಾಡಿ ಲಿಂಗದೀಕ್ಷೆಯನ್ನು ಅನುಗ್ರಹಿಸಿ ಪಾದೋದಕ ಪ್ರಸಾದವನ್ನು ಕರುಣಿಸಿರುತ್ತಾರೆ. ಮಹಾತಾಯಿ 64 ಶೀಲಗಳನ್ನು ಆಚರಿಸಿ ಮಹಾಶಿವ ಶರಣೆಯಾಗಿರುತ್ತಾರೆ. ತಾಯಿಯ ಸ್ಮರಣೆಯಲ್ಲಿ ಸ್ಥಾಪಿತವಾದ ಮಠವೇ ಸದ್ಧರ್ಮ ಸಿಂಹಾಸನ ಸಂಸ್ಥಾನ ಹೊನ್ನಮ್ಮ ಗವಿ ಮಠ. ಶ್ರೀ ಮಠದ ಗುರುಪರಂಪರೆಯಲ್ಲಿ ಹಲವಾರು ಶ್ರೀಗಳವರು ತಪೋಗೈದು ಗುರುಪರಂಪರೆಯನ್ನು ಉಳಿಸಿ ಬೆಳೆಸಿದ್ದಾರೆ. ಗುರುಪರಂಪರೆಯ ಪರಿವಿಡಿಯಲ್ಲಿ ಬಂದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗಂಗಾಧರೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಶ್ರೀಮಠದ ಉಳಿವಿಗೆ ಶ್ರಮಿಸಿದರು. ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು 1941ರಲ್ಲಿ ಶ್ರೀಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡು ಶ್ರೀಮಠದ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಶ್ರೀಮಠವನ್ನು ಸೇವಾಮುಖಿಗೊಳಿಸಿದರು.
ಪರಮಪೂಜ್ಯ ಶ್ರೀ ಶಿವಸಿದ್ಧಲಿಂಗ ಶಿವಾಚಾರ್ಯರವರು ಸಾಂಸ್ಕೃತಿಕ ವಿದ್ವಂತ್ ಪಂಡಿತರಾಗಿ, ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಂತರ ಪೀಠಾಧ್ಯಕ್ಷರಾಗಿ ಶ್ರೀಮಠದಲ್ಲಿ ಮಠದ ಅಭ್ಯುದಯಕ್ಕೆ ಕಾರಣೀಭೂತರಾದರು. ಪೂಜ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು 1964ರಲ್ಲಿ ಶ್ರೀ ಸ್ವರ್ಣಾಂಬ ವಿದ್ಯಾಗುರುಕುಲ ಸ್ಥಾಪಿಸಿ ಸ್ವರ್ಣಾಂಬ ಸಂಸ್ಕೃತ ಶಾಲೆ, ಸ್ವರ್ಣಾಂಬ ವಿದ್ಯಾರ್ಥಿ ನಿಲಯ, ಶಿವಗಂಗಾ ಪ್ರೌಢಶಾಲೆ, ಶಿವಗಂಗಾ ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸುವ ಮೂಲಕ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದ್ದು ಒಂದು ಮಹತ್ತರವಾದ ಸಾಧನೆ. ಮಠದ ಅಭಿವೃದ್ಧಿ ಕೃಷಿಯನ್ನು ಅವಲಂಬಿಸಿ ಉತ್ತಮ ಕೃಷಿಕರಾಗಿ, ಕಾಯಕ ಯೋಗಿಗಳಾಗಿ, ಲಿಂಗಪೂಜ್ಯ ನಿಷ್ಠರಾಗಿ ತ್ರಿವಿಧ ದಾಸೋಹದ ಕೈಂಕರ್ಯವನ್ನು ನಡೆಸಿಕೊಂಡು ಬಂದರು. ಪೂಜ್ಯರು ಸ್ಥಾಪಿಸಿದ ಶಾಲೆಯೇ ಶ್ರೀ ಶಿವಗಂಗಾ ಪ್ರೌಢಶಾಲೆ. 1972ರಲ್ಲಿ ಶ್ರೀ ಶಿವಗಂಗಾ ಪ್ರೌಢಶಾಲೆಯನ್ನು ಅನುದಾನವಾಗಿ ಸ್ಥಾಪಿಸಿ 5.5 ದಶಕಗಳು ಸಂದಿವೆ. ಶಾಲೆಯಲ್ಲಿ ಓದಿದ ಸಾವಿರಾರು ವಿದ್ಯಾರ್ಥಿಗಳು ಸಮಾಜದ ಮುಖ್ಯವಾಹಿನಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀ ಮಠದ ವತಿಯಿಂದ ಪ್ರಾಥಮಿಕ ಹಂತದಿಂದ ಪದವಿ ಕಾಲೇಜಿನವರೆಗೂ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆದುಕೊಂಡಿರುತ್ತಾರೆ. ಶ್ರೀ ಮಠದ ವಿದ್ಯಾರ್ಥಿ ನಿಲಯದಲ್ಲಿ 280 ವಿದ್ಯಾರ್ಥಿಗಳು ಅನ್ನ, ಅಕ್ಷರ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಶ್ರೀ ಮಠದಲ್ಲಿ ಗೋಶಾಲೆ, ವಿಭೂತಿ ತಯಾರಿಕಾ ಕೇಂದ್ರ, ಅನುಭವ ಮಂಟಪ ನಿರ್ಮಾಣ ಮಾಡಿ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸುತ್ತಿದೆ. ಶ್ರೀ ಶಿವಗಂಗಾ ಪ್ರೌಢಶಾಲೆ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ತನ್ನ ಕೀರ್ತಿಯನ್ನು ಪಡೆದುಕೊಂಡಿದೆ. ಪಠ್ಯ ಮತ್ತು ಪಠ್ಯೇತರ ವಿಷಯದಲ್ಲಿ ಶ್ರೀ ಶಿವಗಂಗಾ ಪ್ರೌಢಶಾಲೆ ವಿದ್ಯಾರ್ಥಿಗಳು ಹಲವಾರು ಮೈಲುಗಲ್ಲುಗಳನ್ನು ಸಾಧಿಸಿದ್ದಾರೆ. ಪ್ರಸ್ತುತ ಶ್ರೀ ಶಿವಗಂಗಾ ಪ್ರೌಢಶಾಲೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳನ್ನು ಒಳಗೊಂಡಿರುವ ನೆಲಮಂಗಲ ತಾಲೂಕಿನ ಅನುದಾನಿತ ಶಾಲೆಗಳಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಶಿವಗಂಗಾ ಪ್ರೌಢಶಾಲೆ ಕ್ರೀಡೆಯಲ್ಲಿ ರಾಜ್ಯ, ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸಿದೆ. ಕರ್ನಾಟಕದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಕರಾಟೆ, ಡ್ಯಾನ್ಸ್ ತರಗತಿಗಳನ್ನು ಪ್ರಾರಂಭ ಮಾಡಿದ ಕೀರ್ತಿ ಶಿವಗಂಗಾ ಶಾಲೆಯದಾಗಿದೆ. ಶಾಲೆಯಲ್ಲಿ ಕಂಪ್ಯೂಟರ್ ಕ್ಲಾಸ್, ಸ್ಮಾರ್ಟ್ ಕ್ಲಾಸ್, ಪ್ರಯೋಗಾಲಯ, ಗ್ರಂಥಾಲಯ, ಉತ್ತಮ ಮೈದಾನ ಒಳಗೊಂಡಿದ್ದು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದೆ. ವಿದ್ಯಾರ್ಥಿಯ ಸರ್ವಾಂಗೀಣ ವ್ಯಕ್ತಿತ್ವದ ವಿಕಸನವೇ ಶಿಕ್ಷಣವೆಂಬಂತೆ ಶಾಲೆಯಲ್ಲಿ ಹಲವಾರು ಶಾಲಾ ಕಾರ್ಯಕ್ರಮಗಳನ್ನು ರೂಪಿಸಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ ವಿಷಯಗಳನ್ನು ತಿಳಿಸುತ್ತಿದೆ. ಶಾಲೆಯಲ್ಲಿ ಉತ್ತಮ ಶಿಕ್ಷಕರು, ಬೋಧಕೇತರ ವೃಂದದವರು ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಶಾಲೆಯಲ್ಲಿ ಪ್ರತಿ ವರ್ಷ ಹೊಸತನವನ್ನು ಮಾಡುತ್ತಾ ಈ ವರ್ಷ ಇಬ್ಬನಿ 2024-25 ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಾದರಪಡಿಸುತ್ತಿದೆ.